ಮೊದಲನೇದಾಗಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಆ್ಯಂಡ್ ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬರು ಗಣ್ಯರಿಗೂ ಆ್ಯಂಡ್ ನನ್ನ all co workers, thank you so much for coming and making this event wonderful. So yeah, pen drive, pen drive ಅಂತ ಕೇಳಿದ್ರೆ ಎಲ್ರಿಗೂ ಯಾವುದೋ ಒಂದು ಲಿಂಕು, ಯಾವುದೋ ಒಂದು ವಿಷಯ, ಏನೋ ಒಂದು ಅನ್ನೋ ರೀತಿಯಾದ ಒಂದಷ್ಟು ಪ್ರಶ್ನೆಗಳು ಬರ್ತಿದ್ದಂಗೆ ಫುಲ್ ಶೂಟ್ ಮಾಡಿಬಿಟ್ರಿ ನೀವು. ಬೇಸಿಕ್ಲಿ ನನ್ನ ಪ್ರಕಾರ ಪೆನ್ ಡ್ರೈವ್ ಅನ್ನುವಂಥದ್ದು ಯಾವ ಹೊಸ ಸುದ್ದಿ ಅಲ್ಲ. ಪೆನ್ ಡ್ರೈವ್ನ ನಾವು ನಮ್ಮ ಏನಂತಾರಲ್ಲ, ನಮ್ಮ ಪ್ರತಿಯೊಂದು ಜೀವನದಲ್ಲಿ ಯಾವ್ಯಾವ ಗುಡ್ ಮೆಮೊರೀಸ್ ಇದೆಯೋ, ಮೆಮೊರೀಸ್, ಬೇಸಿಕ್ಲಿ ಮೆಮೊರೀಸ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಬಹಳ ವರ್ಷಗಳಿಂದ ನಾವು ಯೂಸ್ ಮಾಡ್ಕೊಂಡು ಬಂದಿರುವಂತಹ ಒಂದು ವಸ್ತು. ಆ್ಯಂಡ್ ಈ ಒಂದು ವಸ್ತು ಒಳಗೆ ಬಹಳ ಹೋರಾಟದಿಂದ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನ ತುಂಬಿ ಸಿನಿಮಾ ಮೂಲಕ ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡಬೇಕು ಅಂತ ಡೇವಿಡ್ ಸರ್ ಮುಂದೆ ಬಂದಿದ್ದಾರೆ. ನಾವೆಲ್ಲರೂ ಜೊತೆಗೆ ಇದೀವಿ. ಆ್ಯಂಡ್ ಪೆನ್ ಡ್ರೈವ್ನಲ್ಲಿ ನನ್ನ ಒಂದು ಪಾತ್ರ ಪೊಲೀಸ್ ಪಾತ್ರ. ಇಷ್ಟು ಮಾತ್ರ ಹೇಳ್ತೀನಿ ನಾನು, ಬೇರೆ ಏನು ಹೆಚ್ಚು ಹೇಳಲ್ಲ. ಯಾಕೆ ಅಂತಂದ್ರೆ ಮುಂದೆ ನಾವಿನ್ನು ಶೂಟಿಂಗ್ಗೆ ಶುರು ಮಾಡಿಲ್ಲ, ನಿಮ್ಮ ಹತ್ರ ಮಾತಾಡಬೇಕು ಅಂತಂದ್ರೆ ವಿಷಯಗಳಿರ್ಬೇಕಲ್ವಾ? ಸೊ ಹಾಗಾಗಿ ಒಂದು ಒಳ್ಳೆ ಪೊಲೀಸ್ಗೆ ಕೆಲಸ ಮಾಡಬೇಕು ಅಂತ ಅಂದಾಗ ಯಾವ್ಯಾವ ರೀತಿಯಾದ ಕೇಸಸ್ ಬರುತ್ತೆ, ಯಾವ್ಯಾವ ರೀತಿಯಾದ ಕಾನ್ಸಿಕ್ವೆನ್ಸಸ್ನ ಅವರು ಫೇಸ್ ಮಾಡ್ತಾರೆ, ಯಾವ ರೀತಿಯಾಗಿ ಈಗ ಪ್ರಾಬ್ಲಮ್ಸ್ ಬೇರೆ ಮಾಮೂಲು ಜನಕ್ಕೆ ಮಾತ್ರ ಬರಲ್ಲ, ಪೊಲೀಸ್ ಅವ್ರಿಗೂ ಬರುತ್ತೆ. ಸೊ ಅವ್ರಿಗೂ ಪ್ರಾಬ್ಲಮ್ಸ್ ಬಂದ್ರೆ ಯಾವ ರೀತಿಯಾದ ಪ್ರಾಬ್ಲಮ್ಸ್ ಬರಬಹುದು ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಬಹುದು. ಸೊ ಯಾ, ಇದಿಷ್ಟು ಪೆನ್ ಡ್ರೈವ್ ಬಗ್ಗೆ. ಸೊ ನನ್ನ ಪ್ರಕಾರ ನಾವು ಯಾವುದೇ ಟೈಟಲ್ ಇಟ್ಕೊಂಡ್ರು ಕನ್ವೆ ಮಾಡೋದು ಎಂಟರ್ಟೈನ್ಮೆಂಟ್. ಎಲ್ಲಾರು ಎಂಟರ್ಟೈನ್ಮೆಂಟ್ನ ತಲೆಯಲ್ಲಿ ಇಟ್ಕೊಂಡು ಖುಷಿಯಿಂದ, ಪ್ರೀತಿಯಿಂದ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಬೇಕು, ನಮ್ಮ ಕನ್ನಡ ಸಿನಿಮಾನ ಬೆಳೆಸಬೇಕು ಅಂತ ಕೇಳ್ಕೊಳ್ತಾ, thank you so much.
Thank you, Tanisha.